ಗೌಡ್ರ, ಇದು ನಿಮ್ದು ರೀ?
ಹಾಂ, ನಮ್ದು ರೀ.
ಹಾಂ, ಆಕಳ ಮಣ್ಕೇನು ರೀ?
ಆಕಳ ಮಣಕೈತಿ.
ಎಷ್ಟು ತಿಂಗಳದೈತೆ ರೀ ಇದು?
ಇದು ಒಂದು ವರ್ಷದ ಐತಿ.
ಒಂದು ವರ್ಷದ ರೀ.
ಹಾಂ,
ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಇದಕ್ಕೆ ದೀಡ್ ಲಕ್ಷ ಹೇಳಿ.
ಹೌದು ರೀ. ಮನಿದ್ರ ಏನು ತಂದಿದ್ರ?
ಮನಿದೈತಿ.
ಮನಿದ್ರಿ. ಇದ್ರ ಅಪ್ಪ ಯಾರು ರೀ?
ತೆಲಸಂಗ ರಾಜ ರೀ.
ಎಲ್ಲಿದಾನ ರೀ ಅವ? ಅಲ್ಲಿ ನಿಂತಾನೇನು ರೀ?
ಹಾಂ ರೀ.
ಹಾಂ ಹಾಂ ಹಾಂ, ಬರೋಬ್ಬರ. ತೆಲಸಂಗ ರಾಜನೂ ನಿಮ್ಮ ಊರವ ರೀ?
ಅಲ್ರಿ, ತೆಲಸಂಗ ಊರದ್ದು ಅಲ್ಲಿ ಆಕಳ ಕಟ್ಸ್ಕೊಂಡ್ ಬಂದಿದ್ರಿ, ಇದು ಮಾಡಕ್ಕೆ
ಹಾಂ ಹಾಂ, ಬರೋಬ್ಬರ ಬರೋಬ್ಬರ. ಇದು ಆಕ ಇದು ರೀ ಹೋರಿ?
ಇದು ಹೋರಿ ಇದು ಆಕಳ ಕರ.
ಆಕಳ ಕರ. ಇದು ಎಷ್ಟು ತಿಂಗಳದೈತೆ ರೀ?
ಇದು ಐದು ತಿಂಗಳದೈತಿ.
ಐದು ತಿಂಗಳದ ರೀ.
ಹಾಂ, ಕಿಮ್ಮತ್ತು ಇದಕ್ಕೂ ದೀಡ್ ಲಕ್ಷ ಹೇಳ್ತಾರೆ.
ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ? ದೀಡ್ ರೀ. ಕೊಡೋದು ರೀ?
ಕೊಡೋದು ಯಾರು ಬರ್ತದ್ರ ಸರಿಸಾಡಿ ಕೊಡುದ್ರ.
ಹೌದು ರೀ. ಇಲ್ಲಿ ಎಷ್ಟು ಬರಲ್ಲ ತೆಲಸಂಗ ರಾಜ ಅಂತಲ್ಲಿ?
ಹಾಂ,
ಇವ ಏನು ರೀ?
ನಮ್ದೈತ್ರಿ ಮೂವತ್ತು ಮೂವತ್ತು ಸಾವಿರ. ಹಾಂ
ಇವ ತೆಲಸಂಗ ರಾಜ ರೀ ಗೌಡ್ರ?
ಹಾಂ, ತೆಲಸಂಗ ರಾಜ ರೀ.
ಹಾಂ, ಬರ್ರಿ ಆ ಕಡೆ. ಆಯ್ತಾನೇನು ರೀ ಮತ್ತೆ?
ಅಟ್ಟ ರೀ, ಅಟ್ಟ ಐತ್ರಿ, ಅಟ್ಟ ಐತ್ರಿ.
ದೂರ ನಿಲ್ರಿ. ಹಾಂ ಹಾಂ, ಬರೋಬ್ಬರ.
ಏ,
ಎಷ್ಟು ವರ್ಷ ಅದಾನ ರೀ ಇವ?
ಇದು ಎಂಟು ವರ್ಷ ಮುಗಿದ ಒಂಬತ್ತನೇ ವರ್ಷ ಚಾಲು ಆಯ್ತು ನೋಡ್ರಿ.
ಒಂಬತ್ತನೇ ವರ್ಷ ರೀ. ಹಾಂ ಹಾಂ. ಆಮೇಲೆ ಅನ್ನಗಳು ಊಟಕ್ಕೆ ಕೂತಾರ ಆಮೇಲೆ ರೀ?
ಹಾಂ ರೀ.
ಮಾಡಿರಿ ಮಾಡಿರಿ. ಮಾಲಕ್ರು ಇವ್ರಲ್ಲ ರೀ?
ಹಾಂ, ಮಾಲಕ್ನ ಆಚೆ ಕಡೆ ಕೂತಾರ ನೋಡ್ರಿ.
ಅಲ್ಲಿ ಹಿಂದೆ ಕುಂತಾರೆ ರೀ.
ಹಾಂ, ಅವ್ರಿ
ಹಾಂ ಹಾಂ. ಅನ್ನಾರು ನಿಮ್ಮ ಮನಿದೇನು ರೀ? ಕೆಲಸ. ಹಾಂ, ಬರೋಬ್ಬರ.
ಮನೆ.
ಇದು ಎಷ್ಟು ಆಕಳಗಳು ಬೀಜ ಹಾಕಿರ್ಬೋದು ರೀ ಅಂದಾಜು ನಿಮ್ಮ ಲೆಕ್ಕದೊಳಗೆ?
ಈಗ ನಮ್ಮ ಲೆಕ್ಕಲೆ ಒಂದು ನಾಲ್ಕು ಐದು ಸಾವಿರ ತನಕ ಆಗ್ಯಾವ ನೋಡ್ರಿ.
ಐದು ಸಾವಿರ ತನ ರೀ. ಹಾಂ ಹಾಂ, ಅದ ರೀ. ಇಲ್ಲಿ ಮುಂದಟ್ಟು ಬರ್ತೀನಿ ರೀ. ಆಯ್ತೇನು ರೀ ಅವ?
ಇದೇನು ಹಾಗಿಲ್ಲ.
ಹಾಂ ಹಾಂ ಹಾಂ. ಸ್ನೇಹಿತರೆ, ಇವನು ತೆಲಸಂಗ ರಾಜ. ಇಲ್ಲಿ ಮುಂದೆ ಬರ್ರಿ ಗೌಡ್ರಿ. ಎಂಟು ವರ್ಷ ಅದ ಆದಂದ್ರಿ ಇವ ರಾಜಾಗ?
ಇದು ಒಂಬತ್ತು ಮೊನ್ನೆ ಶಿವರಾತ್ರಿಗೆ ಒಂಬತ್ತನೇ ವರ್ಷ ಚಾಲು ಆಯ್ತು ನೋಡ್ರಿ.
ಒಂಬ ಒಂಬತ್ತನೇ ವರ್ಷ ಚಾಲು ಆತ್ರಿ.
ಹಾಂ,
ಹಾಂ ಹಾಂ. ಇದು ಮನಿದ್ರು ಏನು ಇವ್ರು ತಂದಿದ್ರು? ನೀವು ತಂದಿದ್ರು?
ಇದು ಮನಿದಿದ್ದಂಗೆ ರೀ. ಅಲ್ಲಿ ಬನ್ನೂರು ಬಸವಣ್ಣ ಕಪಡಿ ಹಾಕ್ಲಿಕ್ಕಿತ್ರಿ.
ಹಾಂ ರೀ.
ಇದರ ಅಪ್ಪ ಅವಂದ ರೀ ಮಾಲಕಂದ, ಪ್ರಕಾಶ್ ಮೌರ್ಯ ಅಂತ ರೀ ಮಾಲಕ್ರಿ ಅವರು.
ಹಾಂ ರೀ. ಹಾಂ ಹಾಂ
ಅವ್ರು ಅವ್ರ ಹೋರಿಗೆ ಹುಟ್ಟಿತ್ರಿ.
ಹಾಂ ರೀ.
ಇದು ಹುಟ್ಟಿ ಒಂದು ಹದಿನೈದು ದಿನದಾಗ ಅದ್ರ ಅಪ್ಪ ಗುಂಡ್ಶಾಳಾಗಿ ತೀರ್ಕೋತ್ರಿ.
ಹಾಂ ಹಾಂ
ತೀರ್ಕೊಳ್ಳೋಣ ಅವ್ರ ಗುಡಿಯವ್ರೆಲ್ಲ ಕೂಡ್ಕಿಸಿಂದ ಇದೊಂದು ಕರ ಚಲೋ ಐತಿಪ್ಪ ಹೋಗಿ ಅಂತ ಹೇಳ್ಕಿಸಿಂದ ಕೊಟ್ರಿ. ಮನೆ ಹಾಕ ಮನೆ ಆ ಮನಿದಿದ್ದಂಗೆ ರೀ ಅವ್ರು.
ಹಾಂ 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 ಹಾಂ.
ಬಸವಣ್ಣಪ್ಪನ ಗುಡಿ ಹಾಕಲ್ರಿ.
ಓಹೋ ಹೋ. ತೆಲಸಂಗ ಬಸವಣ್ಣಪ್ಪನ
ಬನ್ನೂರು ಬಸವಣ್ಣಪ್ಪನ ಗುಡಿ ಹಾಕಲ್ರಿ.
ಬನ್ನೂರು ಬಸವಣ್ಣಪ್ಪನ ಗುಡಿ ಹಾಕಳದ್ರಿ.
ಹಾಂ,
ಯಾಕೋ ಸೆಟ್ ಮಾಡ್ಕೊಳತ್ತನ್ರಲ್ಲ?
ಅಷ್ಟು ಪವರ್ನ ಐತ್ರಿ ಅದು.
ಹಾಂ ರೀ.
ದಳ ಹಿಡ್ಕೊಂಡು ಕಿಸಿಂದ ಯಾನ್ ಐತಿಲ್ಲ, ಇಟ್ಟು ಪವರ್ನ ರೀ.
ಹಾಂ ರೀ. ಹಾಂ ಹಾಂ ಹಾಂ
ಆಕಳ ಕಟ್ಸ್ಲಕ್ಕಾದ್ರು ಪವರ್ನ ಐತಿ.
ಹಾಂ, ಆಮೇಲೆ ಅಷ್ಟು ತಾಕತ್ತೇನು ಕರುಗಳು ಹುಡ್ತಾವ ಅನ್ನಂಗಿರಲ್ಲ.
ತಾಕತ್ತು ಕರುಗಳು ಅಂದ್ರೆ ರೀ, ಈಗಿದ್ರ ಸದ್ಯಕ್ಕನ ಬೀಜಕ್ಕನ ಕರುಗಳು ಒಂದು ನೂರರಿಂದ ನೂರ ಹತ್ತರ ತನಕ ಕರುಗಳು ಬೀಜಕ್ಕೆ ನಮಗೆ ಗುರುತಿದ್ದು ಅದಾವ. ನಮಗೆ ಗುರುತಿದ್ದು ಮತ್ತೆ ಎಟ್ಟದಾವ ಏನೋ.
ಓಹೋ, ಈಗ ಸದ್ ಇವನು ಅನ್ನೋ ನೂರ ನೂರ ಮ್ಯಾಲೆ ಪ್ರಸ್ತುತ ಅದಾವ್ರಿ ಈಗ.
ಹಾಂ, ಪ್ರಸ್ತುತ ಬೀಜಕ ರೀ ಸದ್ಯಕ್ಕೆ ಆಲ್ರೆಡಿ ಬಿ ಈಗ ಗೂಳಿ ಗೂಳಿ ಅಂತೇಳಿ ಕಿಶಿಂದ ದನಗಳ ಮ್ಯಾಗ ಬಿಡ್ಲಾಕ ವಾಪರಿಸ್ತಾರೆ.
ಹಾಂ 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 ಹೌದು ರೀ,
ಹಾಂ, ಮತ್ತು ತೆರಬಂಡಿಗೆ ಒಂದು ಇವ ಯಾಂದ್ರೆ ಒಂದು ಅರವತ್ತು ಎಪ್ಪತ್ತು ಕರುಗಳು ತೆರಬಂಡಿಗೆನೂ ಅದಾವ ರೀ.
ಇರ್ಬೋದು ರೀ.
ಆ ಮಹಾರಾಷ್ಟ್ರದಾಗ ಪಟ್ಟಾಕ ಓಡ್ಲಾಕಂತೂ ಅದೇನು ಲೆಕ್ಕನೇ ಇಲ್ಲ, ಆಟ ಕರುಗಳು.
ಓ ಹೌದು ರೀ, ಒಂಥರ ಭೀಷ್ಮ ಇದ್ದಂಗೆ ಬಿಡ್ರಿ ಅವ.
ಒಟ್ಟದ ಈಗ ನಿಮಗೆ ಹೇಳ್ತನು, ಈಗ ಒಟ್ಟ ಗುಳ್ಯಾಗ ಗುಳ್ಯಾಗ ಭೀಷ್ಮ ಭೀಷ್ಮ ಪಿತಾಮಹ ಇದ್ದಂಗೆ ಇವ.
ಹೌದಿಲ್ಲ ರೀ?
ಹಾಂ ರೀ.
ಮತ್ತು ಈಗ ನೂರಾರು ಕರುಗಳು ಬೀಜಕ್ಕದಾವು, ಮತ್ತು ಇದ್ರ ನೂರಾರು ಕರುಗಳು ತೆರಬಂಡಿ ಶರ್ತ್ ಒಳಗೆ ಅದಾವಂದ್ರೆ ಇವನಲ್ಲಿ ದೊಡ್ಡ ತಾಕತ್ತು ಇದ್ದಂಗೆ ಆತ್ರಿ.
ಮತ್ತು ನಾಲ್ಕು ವರ್ಷ ಆಯ್ತು ರೀ ಬಿಜಾಪುರ ಐಗಳಿ ಚಾಂಪಿಯನ್ ಏನು ಹಾಕವ್ರಲ್ಲ ಎಲ್ಲ ಇದ್ರ ಇದ್ರ ಕರುಗಳು ರೀ.
ಹಾಂ ರೀ, ಹಾಂ ರೀ,
ಆಕಳ ಮಣಕಾಗಲಿ ಆಕಳಾಗಲಿ ಮತ್ತು ಚಾಂಪ್ ಹೋರಿ ಚಾಂಪಿಯನ್ ಆಗಲಿ ಇದ್ರೂ ಆಗ್ಯಾವ್ರಿ.
ಹಾಂ ಹಾಂ
ನಾಲ್ಕು ವರ್ಷ ಆಯ್ತು ಕಂಟಿನ್ಯೂ.
ಯಾವ್ದು ಬೇಕಾದ ಜಾತ್ರೆ ಇರಲಿ.
ಹಾಂ, ಇದ್ರ ಇವನ ಮಕ್ಕಳ ರೀ.
ಹಾಂ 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 ಬರೋಬ್ಬರಿ. ಇವತ್ತು ಸಿಕ್ಕಳ್ರಿ ನಮ್ಗೆ, ಭಾಳ ದಿನ ಆತು ನೋಡ್ಬೇಕು ನೋಡ್ಬೇಕು ಅಂತೇಳಿ ಅಂದ. ನಾನು ಎಲ್ಲಿ ಹೋಗೋದಿಲ್ಲ ರೀ, ಇವತ್ತು ಅಕಸ್ಮಾತಾಗಿ ಬನ್ನಿ ಮತ್ತು ನಿಮ್ಮ ಜೊತೆ ತೆಲಸಂಗ ರಾಜಾನು ಸಿಕ್ಕ. ಬನ್ನೂರ ಬಸವಣ್ಣಪ್ಪನ ಆಶೀರ್ವಾದ ಇವ್ನಿಗೆ ಇದ್ದಂಗೆ ಆತ್ರಿ.
ಹಾಂ, ಬನ್ನೂರು ಬಸವಣ್ಣಪ್ಪನ ಆಶೀರ್ವಾದ ಒಟ್ಟ ಅವ್ ಮಾಲಕನ ಮ್ಯಾಗ ಬನ್ನೂರು ಬಸವಣ್ಣಪ್ಪನ ಆಶೀರ್ವಾದ ನೋಡ್ರಿ.
ಬರೋಬ್ಬರಿ ಬರೋಬ್ಬರ, ಅವ್ರ ಪುಣ್ಯ ಅಲ್ರಿ ಮತ್ತು ಇಂಥದ್ದೊಂದು.
ಬಸವಣ್ಣ ಬಸವಣ್ಣಪ್ಪನ ಪುಣ್ಯದಿಂದ ಇದು ಸಾಕಾಗಷ್ಟು ಹೆಸರು ಮಾಡೈತ್ರಿ.
ಹಾಂ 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 ಹಾಂ
ಮತ್ತು ಮಂದಿ ಏನೈತ್ರಲ್ಲ ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಕಟ್ಸ್ಲಾಕ ತಗೋತಾರೆ.
ಹಾಂ ರೀ,
ಒಟ್ಟ ಅವ್ ಬಸವಣ್ಣಪ್ಪನ ದಯಾ ನನ್ನ ಮ್ಯಾಗ ಐತಿ ಸಾಕು, ದಿನ ದಿನ ನನಗೆ ನನ್ನ ಹೊಟ್ಟೆ ನಡಿತೈತಿ ಅಂತೇಳಿ ಒಟ್ಟ ಅದಕ್ಕೆ ಹದಿನೈದು ನೂರು ರೂಪಾಯಿ ತಗೋತಾನೆ.
ಹಾಂ ರೀ, ಹೌದು ರೀ.
ಹಾಂ
ಹಾಂ ಹಾಂ ಒಂದು ರೀತಿ ಸೇವಾ ಬಿಡ್ರಿ.
ಹಾಂ
ಇವನು ವಂಶಾವಳಿ ಬೆಳೆಸೋದ್ರೊಳಗೂ ಮತ್ತು ಅವ್ರ ಸೇವಾ ದೊಡ್ಡದ್ರಲ್ಲ.
ದೇವ ಐತ್ರಿ. ರೈತರ ರೈತರ ಸಂಬಂಧನ ಹೋರಿ ಇಟ್ಟ ಇಟ್ಟಂಗಿದನ.
ಹಾಂ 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 ಹಾಂ
ಹೋರಿ ಐವತ್ತೊಂದು ಲಕ್ಷಕ್ಕೆ ಬೇಡಿದ್ರ ಕೊಲ್ಲಾಪುರ ಮಠದವ್ರ, ಅದ್ರ ಹೋರಿ ಕೊಟ್ಟಿಲ್ಲ.
ಹಾಂ ರೀ, ಹಾಂ ರೀ. ಯಾವ ವರ್ಷ ಇರೋದು?
ಈಗ ನಾಲ್ಕಲ್ಲಿ ಹೋರಿ ಅದ.
ಹಾಂ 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 ಹಾಂ
ಬಿಜಾಪುರ ಚಾಂಪಿಯನ್ ರೀ, ಐಗಳಿ ಚಾಂಪಿಯನ್ ಮತ್ತು ಅಥಣಿ ಚಾಂಪಿಯನ್, ಗದ್ದಾಳ ಚಾಂಪಿಯನ್ ಇತ್ತು ಅವಾಗ.
ಹಾಂ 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 ಐವತ್ತೊಂದು ಲಕ್ಷ ಕೇಳಿದ್ರಿ.
ಆ ವರ್ಷ ಬೇಡಿದ್ರು ಹೋರಿ ಐವತ್ತೊಂದು ಲಕ್ಷಕ್ಕೆ ಬೇಡಿದ್ರಿ ಬ್ರೀಡಿಂಗ್ ಅಂತ ಹೇಳ್ಕಿಸಿಂದ.
ಹಾಂ ಹಾಂ ಹಾಂ
ಮತ್ತು ಆ ಕಡೆ ಹೋಯ್ತಂದ್ರೆ ಈ ಕಡೆ ನಮ್ಮ ಭಾಗದಾಗ ರೈತರಿಗೆ ಇಲ್ದಂಗೆ ಆಕೈತಿ ಅಂತ ಹೇಳ್ಕಿಸಿಂದ ನಮ್ಮ ಭಾಗದ ರೈತರಿಗೆ ನಮ್ಮ ಭಾಗದ ಕರುಗಳು ಸುಧಾರಿಸ್ಲಿ ಅಂತ ಹೇಳ್ಕಿಸಿಂದ ಇಟ್ಟು ಇಟ್ಟು ಬಿಟ್ಟಾರ.
ನಮ್ಮ ಇಲ್ದಂಗೆ ಆಕೈತ್ರಿ. ಇದನ್ನೊಂದು ಇಟ್ಕೊಂಡಂಗೆ ರೀ.
ಹಾಂ, ಇದನ್ನ ಎಪ್ಪ ಸಾಯಿಸ್ತಕ ಮಾರಂಗಿಲ್ಲ ರೀ.
ಹಾಂ ಹಾಂ ಹಾಂ
ಇದ್ರದ ಮನಿಗೇನ ಮಣ್ಣು ಮಾಡೋದು.
ಒಳ್ಳೇದು ರೀ, ಒಳ್ಳೇದು ಒಳ್ಳೇದು. ಹಾಂ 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 ಅದ ರೀ. ಒಟ್ಟು ಇನ್ನೂ ಅವ ಇನ್ನೂ ನೂರಾರು ಒಂದು ತಳಿ ಬಿಟ್ಟು ಹೋಕನ್ ಬಿಡ್ರಿ. ಹೌದಿಲ್ಲ ರೀ ರಾಜ?
ಇದ್ರ ಸಮಕಾಲೀನ ಎಷ್ಟೋ ಎಷ್ಟೋ ಹೋರಿಗಳು ಹೋಗೇ ಅದಾವ್ರಿ.
ಹ್ಞೂ
ಮತ್ತು ಇದ್ರ ಸಮಕಾಲೀನ ಹೋರಿಗಳ ಒಳಗೆ ಇಟ್ಟು ಎಷ್ಟು ಚಲೋ ಕರ್ ಕರುಗಳಂತೂ ಯಾವ ಹೋರಿಗೂ ಬಿದ್ದಿಲ್ಲ.
ಹೌದೇನು ರೀ? ಹಾಂ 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 ರೀ, ಹಾಂ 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 ಬರೋಬ್ಬರಿ.
ಹಾಂ ರೀ, ಅದ್ರದ ರೀ.
ಅಂದ್ರೆ ಒಟ್ಟು ಈಗ ಸದ್ಯ ಇವನ ತಳಿವ ಅಂದ್ರೆ ಇವನ್ ಮಕ್ಕಳನ್ನ ಎಲ್ಲಿ ಹೋದ್ರು ಚಾಂಪಿಯನ್ ಆಗ್ತಾವ.
ಒಂದು ಬೇಕಾದಂಥ ದೊಡ್ಡ ಜಾತ್ರೆ ಒಳಗಿದ್ರು ಚಾಂಪಿಯನ್ ಪಟ್ಟ ಗಿಟ್ಟಿಸ್ಕೊಳತ್ತವು ಮತ್ತು ಇವನ ಹೆಸರು ತರತ್ತವ. ಅದ್ರ ಜೋಡಿ ಇವ್ರ ಮಾಲಕರು ಮತ್ತು ಆ ಊರಿನ ಹೆಸರು ಮತ್ತು ಈ khilari ತಳಿ ಉಳಿಸೋದ್ರೊಳಗೂ ಇವಂದೊಂದು ದೊಡ್ಡ ಪಾತ್ರನ ಅಲ್ರಿ, ಹೌದಿಲ್ಲ ರೀ?
ಹೌದು, khilari ತಳಿ ಉಳ್ಸುದ್ರಾಗದ್ರ ಅಲ್ರಿ.
ಹಾಂ
ಒಟ್ಟು ಒಟ್ಟು ಈಗ ಈಗ ಕರುಗಳಿಗೆ ಈಗ ಯಾರ ರೈತರ ಬಾಯಿಲಿನೂ ಕೇಳುದ, ನಮ್ಮ ಬಾಯಿಲಿ ಅಂತೂ ನಮ್ಗೆ ನಮ್ಮ ಮಕ್ಕಳು ನಮಗೆ ಅಪ್ಪ ಸವತ್ ನಾವು ಹೇಳ್ತೀವಿ.
ಹಾಂ ರೀ ಹಾಂ ರೀ
ಯಾರ ರೈತರ ಬಾಯಿಲಿನೂ ಕೇಳೋದು, ಇದು ಚಲೋ ಕರ ಕಾಣಿಸ್ತಂದ್ರೆ ಇದು ಯಾವ ಎತ್ತಿಂದಪ್ಪ ಅಂತ ಕೇಳ್ರೆ ತೆಲಸಂಗ ರಾಜ ಅಂತ ಕೇಳ್ತಾರೆ.
ಅದೊಂದು ಮಾತಾಗಿಬಿಟ್ಟೈತ್ರಿ.
ಹಾ, ಕೆಲವೊಂದು ಮಂದಿ ಹೋರಿ ಕಟ್ಟಿದವ್ರು ಹೆಂಗ್ ಮಾಡ್ಲತ್ತಾರ್ರಿ, ಇದ್ರ ಕರ ಓದಕ್ಕೆ ತಗೊಳ್ಳೋದು ಮಗಲ ಕಟ್ಟುದು, ಇದು ನಮ್ಮ ಹೋರಿದ ತಿಳ್ಕಿಸಿಂದ ಹೇಳು ಹೇಳು ರೈತರು ರಗಡದಾರ.
ಹಾಂ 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 ರೀ ಹಾಂ ಸುಳ್ಳು. ಹಾಂ ಹಾಂ ಸುಳ್ಳು ಪ್ರಚಾರ ಮಾಡತ್ತಾರ.
ಹಾ, ಅಲ್ಲಿ ಎಲ್ಲರಿ ಯಾವ ಹೋರಿಗರೆ ಹುಟ್ಟಿರ್ತೈತಿ, ಅದು ಯಾವ ಹೋರಿ ಯಾವ ಹೋರಿದ್ರೆ ಹೆಸರು ಹೇಳೋ ಮಂದಿನೂ ರಗಡೈತಿ.
ಹಾಂ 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 ಬರೋಬ್ಬರ ಬರೋಬ್ಬರ.
ಆದ್ರೆ ಎಂಟು ವರ್ಷ ಎಂಟು ವರ್ಷ ಆಯ್ತು ರೀ ಬಸವಣ್ಣಪ್ಪನ ಪುಣ್ಯದಿಂದ ಅವ ಎಷ್ಟು ಬೇಕಟ್ಟ ಅವಂದು ಮಾಲಕನ ಹೆಸರು ಗಳಿಸ್ಯಾನ.
ಹಾಂ ರೀ ಗಳಿಸ್ಯಾನ ರೀ, ಗಳಿಸ್ಯಾನ ಗಳಿಸ್ಯಾನ ಒಳ್ಳೇದು ರೀ.
ಹಾ,
ಅವ್ರ ಮಾಲಕ್ರ ನಂಬರ್ ಅಷ್ಟು ಹೇಳ್ತೀರಿ, ನಿಮ್ಮ ನಂಬರ್ ಹೇಳ್ತೀರಿ ಗೌಡ್ರ?
ಮಾಲಕರ ನಂಬರ್ ನಿಮಗೆ ಕೊಡ್ತೇನ್ರಲ್ಲ,
ಹಾಂ ರೀ. ಭಾಳ ಜಬರ್ದಸ್ತ್ ಅದಾನ ಬಿಡ್ರಿ. ಮತ್ತು ಇವನ ಮುಂದೆ ಸಾವಿರಾರು ಕ್ಯಾಮ್ರಾನು ಹಾದು ಹೋಗಿರ್ಬೇಕ್ರಲ್ಲ ಗೌಡ್ರ?
ಕಾಯಂ ಕಾಯಂ ಕ್ಯಾಮ್ರಾದಾಗ ಅದಾನ್ರಿ ಅವ್.
ಹಾಂ
ಪ್ರದರ್ಶನಕ್ಕೆ ನಿಂತಲ್ಲಿನೂ ಕ್ಯಾಮ್ರಾದಾಗಿದ್ರಿ.
ಹಾಂ ರೀ
ಮತ್ತು ಈಗ ಏನಾದ್ರು ಇವ್ನ ಮಕ್ಳುಗಳು ಚಾಂಪಿಯನ್ ಆಗ್ಲತ್ತವ್ರಲ್ಲ, ಚಾಂಪಿಯನ್ ಆಗಿ ಅವ್ರು ಮೆಡಲ್ ಹಾಕೊಂಬರೋ ಹೊತ್ನಾಗ ಇವ್ನಿಗೆ ಅಪ್ಪನ ಕರ್ಕೊಂಡು ಹೋಗಿ ಕಿಸಿಂದ ಮೆಡಲ್ ಹಾಕೊಂಡ್ ಬಂದವರು ಅದಾರ.
ಹಾಂ ರೀ ಜೋಡಿ ಜೋಡಿ ರೀ, ಅಪ್ಪ ಇರಲಿ ಅಂತೇಳಿ ಅಂದ.
ಹಾ, ಇವ್ ಅಪ್ಪ ಮಗ ಅಂತೇಳಿ ಕಿಸಿಂದ.
ಹಾಂ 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 ರೀ ಸರಿ ನಿಲ್ರಿ, ಹಂಗೆ ಹಿಡ್ಕೊರಿ ಅದನ್ನ. ಇಲ್ಲಿ ನಾವು ಕಾಣ್ಬೋದು ಮಾಲಕರು ಹಾಗೂ ಈ ಒಂದು ಹೋರಿಯನ್ನು. ಇದು ಮೊಬೈಲ್ ನಂಬರ್ ಶ್ರೀ ಪ್ರಕಾಶ್ ಮೋರೆ ಅಂತೇಳಿ ಇದರ ಮಾಲಕರು ತೆಲಸಂಗದವರು. ನಮಗೀಗ ಮಾಹಿತಿ ಕೊಟ್ಟವರು ಗೌಡ್ರು. ಯಾವ್ರು ಅಂದ್ರೆ ಗೌಡ್ರು ನಿಮ್ಮದು?
ನಮ್ಮದು ಉಮರಾಣಿ.
ಹಾಂ ಹಾಂ ಇವರು ಪ್ರಕಾಶನ number nine one four eight two one three double four two. ಈಗ ನಮಗೆ ಮಾಹಿತಿ ಕೊಟ್ಟವರು ಗೌಡ್ರು. ಗೌಡ್ರ thanks ರೀ, ಎಷ್ಟೊತ್ತನ ನಮ್ಗೆ ಅಷ್ಟು ಟೈಮ್ ಕೊಟ್ರಿ ಮತ್ತು ಈ ಹೋರಿ ಬಗ್ಗೆ ಎಲ್ಲ ತಿಳಿಸ್ಕೊಟ್ರಿ.
ನಮಸ್ಕಾರ.
ಧನ್ಯವಾದಗಳು ರೀ, ಧನ್ಯವಾದ.